ಅಂದ್ಕೊಂಡಿದ್ದೇನೆ ಗೆಳೆಯರು. ಆ, ಈಗ ಇಲ್ಲಿ ಮುಖ್ಯ ಉಪನ್ಯಾಸ ರೇವಣ ಸಿದ್ದಪ್ಪ ಬಿಲಾದೆಯವರು ಮಾಡ್ತಾರೆ. ಅವರು ತುಂಬ ಕೆಲಸ ಮಾಡಿದ್ದಾರೆ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಚೇರಿಗೂ ಕೂಡ ಅವರು ಎರಡು ಸತಿ ಬಂದಿದ್ದಾರೆ. ಏನು ಮಾಡಬೇಕು ಅಂತ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಆ ಮನವಿಯನ್ನು ನಾವು ಶಿಕ್ಷಣ ಇಲಾಖೆಗೆ ಕಳಿಸಿದ್ದೇವೆ. ಅಂದರೆ ಏನು ಆಗಲಿಲ್ಲ. ಹಾಗಾಗಿ ಅವರ ಹತ್ರ ಇರುವ ಮಾಹಿತಿಯನ್ನು ತುಂಬ ಅಥೆಂಟಿಕ್ ಆಗಿರೋದು ಎಂಬುದು ಸ್ಪಷ್ಟ. ಎರಡನೇದು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಒಂದು ಅಟಾನಮಸ್ ಬಾಡಿ ಅದು. ಶಿಕ್ಷಣ ಇಲಾಖೆ ಬಹಳ ದೊಡ್ಡ ಬಾಡಿ. ಅದಕ್ಕೆ ಸುಮಾರು ಅರವತ್ತು ಸಾವಿರ ಕೋಟಿಯ ಬಜೆಟ್ ಇದೆ. ಸಾವಿರಾರು ಜನ ಅಧಿಕಾರಿಗಳಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಒಬ್ಬರು ಕಮಿಷನರ್ ಇದ್ದಾರೆ ರಶ್ಮಿ ಮಹೇಶ್, ಮಿನಿಸ್ಟರ್ ಇದ್ದಾರೆ ಮಧು ಬಂಗಾರಪ್ಪ. ಹಾಗೆ ಅದು ದೊಡ್ಡ ಆರ್ಗನೈಸೇಷನ್. ನಮ್ದು ಬಹಳ ಚಿಕ್ಕ ಚಿಕ್ಕದು. ಅವ್ರದ್ದು ಐವತ್ತು ಸಾವಿರ ಕೋಟಿ, ನಮ್ದು ಎರಡು ಕೋಟಿ. ಹಾಗಾಗಿ ನಮ್ಮ ಕನ್ನಡದ ಆಸಕ್ತಿ ಅಂದ್ರೆ ಪ್ರಾಧಿಕಾರ ಮತ್ತು ಶಿಕ್ಷಣ ವ್ಯವಸ್ಥೆಗಿರುವ ಸಂಬಂಧ ಏನಂತಂದ್ರೆ, ಅಲ್ಲಿ ಕನ್ನಡ ಕುಸಿಯುತ್ತಿರುವುದನ್ನು ನಾವು ಸರ್ಕಾರದ ಗಮನಕ್ಕೆ ತರುವುದು. ಅದಕ್ಕೋಸ್ಕರ ನಿಮಗೆ ಗೊತ್ತಿರಬೇಕು, ನಾನು ಕಳೆದ ವರ್ಷ ಒಂದು ವರ್ಷದ ಹಿಂದೆ ಕರೆಕ್ಟಾಗಿ ಅಂದ್ರೆ ಜುಲೈ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಂದು ನಾ ಇಲ್ಲಿಗೆ ಬಂದು ನಮ್ಮ ಗೆಳೆಯರಾದ ಜಗನ್ನಾಥ ಹೆಬ್ಬಾಳೆಯವರ ಜೊತೆ ಕನ್ನಡ ಇಲ್ಲಿ ಮೇಲೆ ಮಹಡಿಯಲ್ಲಿ ಒಂದು ಚರ್ಚೆಯನ್ನು ಮಾಡಿದೆವು ಒಂದು ವರ್ಷದ ಹಿಂದೆ. ಆಮೇಲೆ ನಾವು ಏನು ಮಾಡಿದೀವಿ ಅಂದ್ರೆ, ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಜಿಲ್ಲಾಧಿಕಾರಿಗಳ ಜೊತೆಗೆ ಚರ್ಚೆ ಮಾಡ್ತಾ ಇದ್ವಿ, ಶಿಕ್ಷಣ, ಕನ್ನಡ ಅನುಷ್ಠಾನ ಇತ್ಯಾದಿಗಳು. ಇದುವರೆಗೆ ಕಳೆದ ಒಂದು ವರ್ಷದಲ್ಲಿ ನಾವು ಹತ್ತೊಂಬತ್ತು ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ನೀಡಿದ್ದೇವೆ. ಹತ್ತೊಂಬತ್ತು ಜಿಲ್ಲಾ ಕೇಂದ್ರದಲ್ಲಿ ಸುಮಾರು ಒಂದು ಸಾವಿರ ಅಧಿಕಾರಿಗಳನ್ನು ನಾವು ಭೇಟಿ ಮಾಡಿದ್ದೇವೆ. ಅಂದ್ರೆ ಒಂದು ಜಿಲ್ಲಾ ಅಧಿಕಾರಿಗಳ ಕೇಂದ್ರಕ್ಕೆ ಹೋದ್ರೆ ನಿಮಗೆ ಐವತ್ತು ಜನ ಸಿಗ್ತಾರೆ ಅಧಿಕಾರಿಗಳು, ಎಲ್ಲ ತರದ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು, ಶಿಕ್ಷಣಾಧಿಕಾರಿಗಳು, ಪೊಲೀಸ್ ಕಮಿಷನರು ಎಲ್ಲ ಸಿಗ್ತಾರೆ. ಒಂದು ಸಾವಿರ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದೇವೆ. ಹಾಗೆ ಭೇಟಿ ಮಾಡುವ ಸಂದರ್ಭದಲ್ಲಿ ಕನ್ನಡ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ, ಸರ್ಕಾರಿ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ಏನು ಮಾಹಿತಿಗಳು ದೊರಕಿದೆ ಅದನ್ನು ನಾವು ಸಂಗ್ರಹಿಸಿ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಅದರಲ್ಲಿ ನಾವು ಏನು ಕಂಪ್ಲೇಂಟ್ ಸರ್ಕಾರಕ್ಕೆ ಮಾಡಿದ್ದೇವೆ ಅದರಲ್ಲಿ ಒಂದು ಪರ್ಸೆಂಟ್ ಅನುಷ್ಠಾನ ಆಗಿರ್ಬೋದು, ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಲಿಲ್ಲ. ಅವರು ಅನುಷ್ಠಾನ ಮಾಡುವ ಹಾಗೆ ಮಾಡುವಷ್ಟು ಶಕ್ತಿ ನಮಗಿಲ್ಲ, ಅಥವಾ ಅವರು ಅನುಷ್ಠಾನ ಮಾಡುವ ಹಾಗೆ ಹೇಳಲಿಕ್ಕೆ ನಮಗೆ ಗೊತ್ತಿಲ್ಲ, ತಪ್ಪು ನಮ್ದು ಅವ್ರದ್ದು ಗೊತ್ತಿಲ್ಲ, ಅದು ಆಗಲಿಲ್ಲ. ಅಲ್ಲಿ ಬಂದ ಕೆಲವು ಸಮಸ್ಯೆಗಳು ಈಗ ಎರಡು ಬಹಳ ಸ್ಪಷ್ಟವಾಗಿದೆ, ಅದನ್ನ ಜಿಲ್ಲಾಧಿಕಾರಿಗಳು ಹೇಳ್ತಾರೆ. ಒಂದು, ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಅದರ ಒಳಗಿನ ಸಮಸ್ಯೆ, ಅಂದ್ರೆ ಪಠ್ಯಪುಸ್ತಕಗಳ ಸಮಸ್ಯೆ, ಮೇಷಗಳ ಸಮಸ್ಯೆ, ಗುಣಮಟ್ಟದ ಸಮಸ್ಯೆ, ಪರೀಕ್ಷೆಯ ಸಮಸ್ಯೆ, ಇದು ಒಂದು ನೂರು ಸಮಸ್ಯೆಗಳಿವೆ.